ಬಿಗ್ ಬಾಸ್ ಮನೆಯಲ್ಲಿ ಕಾವ್ಯ ಅವರು ಹಲವು ಬಾರಿ ಗಿಲ್ಲಿ ವಿರುದ್ಧ ತಿರುಗಿ ಬಿದ್ದ ಉದಾಹರಣೆ ಇದೆ. ಗಿಲ್ಲಿ ಟಾಸ್ಕ್ ಆಡುವ ರೀತಿ, ಗಿಲ್ಲಿ ನಡೆದುಕೊಳ್ಳುವ ರೀತಿಗೆ ಅವರಿಗೆ ಅನೇಕ ಬಾರಿ ಕೋಪ ಕೂಡ ಬಂದಿದೆ. ಈ ಸಂದರ್ಭದಲ್ಲಿ ಕಾವ್ಯ ಸಿಟ್ಟು ಮಾಡ್ಕೊಳ್ತಾ ಇದ್ರು. ಇದೇ ಮೊದಲ ಬಾರಿಗೆ ಗಿಲ್ಲಿ ಅವರು ಕಾವ್ಯ ಮೇಲೆ ಅಸಮಾಧಾನಗೊಂಡಿದ್ದಾರೆ. ಕ್ಯಾಪ್ಟನ್ ಆಗುವ ಚಾನ್ಸ್ ಕೈ ತಪ್ಪಿದ್ದಕ್ಕೆ ಗಿಲ್ಲಿಗೆ ಬೇಸರ ಇದೆ. ಇದನ್ನ ನೇರವಾಗಿ ಹೊರಹಾಕಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ಸಿ ರೇಸ್ಗೆ ಅರ್ಹತೆ ಪಡೆಯೋಕೆ ಬಿಗ್ ಬಾಸ್ ಟಾಸ್ಕ್ ಒಂದನ್ನು ನೀಡಿದ್ರು. ಇದು ಜೋಡಿ ಟಾಸ್ಕ್ ಆಗಿತ್ತು. ನೀರಿನಲ್ಲಿ ವಿವಿಧ ಆಕಾರದ ಬಾಲ್ಗಳು ಇರುತ್ತೆ. ಈ ಬಾಲ್ಗಳನ್ನ ತಂದು ಸೂಚಿಸಿದ ಜಾಗದ ಒಳಗೆ ಹಾಕಬೇಕು. ದೊಡ್ಡ ಬಾಲ್ಗೆ ಪಾಯಿಂಟ್ ಕಡಿಮೆ, ಚಿಕ್ಕ ಬಾಲ್ಗೆ ಪಾಯಿಂಟ್ ಹೆಚ್ಚು. ಗಿಲ್ಲಿ ಅವರು ದೊಡ್ಡ ಬಾಲ್ನ ಮೊದಲು ಹಿಡಿಯೋಣ ಅಂತ ಹೇಳಿದ್ರು. ಆದರೆ ಹೆಚ್ಚು ಪಾಯಿಂಟ್ಸ್ ಬರುತ್ತೆ ಎಂಬ ಕಾರಣಕ್ಕೆ ಕಾವ್ಯ ಗಮನ ಸಣ್ಣ ಬಾಲ್ಗಳ ಮೇಲೆ ಹೋಯಿತು. ಅದನ್ನೇ ಮೊದಲು ಹಾಕುವ ಪ್ರಯತ್ನ ನಡೀತು. ಎಷ್ಟೇ ಪ್ರಯತ್ನಿಸಿದ್ರೂ ಇವರು ಒಂದು ಬಾಲನ್ನ ಮಾತ್ರ ತಂದು ಹಾಕೋಕೆ ಸಾಧ್ಯವಾಗಿತ್ತು. ಎಷ್ಟೇ ಪ್ರಯತ್ನಿಸಿದ್ರೂ ಸಣ್ಣ ಬಾಲ್ ತರೋಕೆ ಸಾಧ್ಯವಾಗದೇ ಇಲ್ಲ. ಬಾಲ್ ತೆಗೆದುಕೊಂಡು ಹೋಗುವಾಗ ಕಾವ್ಯ ಅವರು ಗಿಲ್ಲಿ ಗಿಲ್ಲಿ ಎಂದು ಕೂಗ್ತಾ ಇದ್ರು. ಇದರಿಂದ ಗಿಲ್ಲಿ ಮತ್ತಷ್ಟು ವಿಚಲಿತಗೊಳ್ತಾ ಇದ್ರು. ಹೀನಾಯವಾಗಿ ಟಾಸ್ಕ್ ಸೋತ ಬಳಿಕ ಗಿಲ್ಲಿಗೆ ಬೇಸರ ಆಯಿತು. ಇನ್ನು ಬಾಲ್ಗಳನ್ನ ಮೊದಲು ತೆಗೆದುಕೊಂಡು ಹೋಗಿ ಹಾಕೋಣ ಅಂತ ಹೇಳಿದೆ, ಆದರೆ ಅವಳು ಕೇಳಲೇ ಇಲ್ಲ. ಸಣ್ಣ ಬಾಲ್ ತೆಗೆಯೋಣ, ಅತಿ ಆಸೆ ಮಾಡಿದ್ಲು ಅಂತ ಗಿಲ್ಲಿ ಅಸಮಾಧಾನ ಹೊರಹಾಕಿದ್ದಾರೆ.